ಸೇನೆ ಮೇಲೆ ಪಾಕ್ ಜನರಿಗೆ ನಂಬಿಕೆ ಇಲ್ವಾ ಅನ್ನುವಂತಹ ಪ್ರಶ್ನೆಗಳು ಈಗ ಕಾಡ್ತಾ ಇದೆ. ಪಾಕಿಸ್ತಾನ ಜನರನ್ನ ಅರ್ಧಕ್ಕೆ ಬಿಡ್ತಾರಾ ರಾಜಕಾರಣಿಗಳು ಅನ್ನುವಂತಹ ಪ್ರಶ್ನೆ. ಪಾಕ್ ಭಾರತದ ನಡುವೆ ಇನ್ ಕೇಸ್ ಯುದ್ಧ ಏನಾದ್ರೂ ಶುರುವಾಗ್ಬಿಟ್ರೆ ಏನ್ ಮಾಡೋದು ಅನ್ನೋದು ಆತಂಕಗಳು ಕೂಡ ಹೆಚ್ಚಾಗಿ ಕಾಡ್ತಾ ಇದೆ ಪಾಕಿಸ್ತಾನದ ರಾಜಕಾರಣಿಗಳಿಗೆ. ಪಾಕ್ ಭಾರತದ ನಡುವೆ ಯುದ್ಧ ಆದ್ರೆ ಬ್ರಿಟನ್ಗೆ ಹೋಗ್ತೀನಿ, ಮಾಧ್ಯಮದ ಪ್ರಶ್ನೆಗೆ ಪಾಕ್ ಸಂಸದ ಅಫ್ಜಲ್ ಖಾನ್ ಕೊಟ್ಟಿರುವಂತಹ ಹೇಳಿಕೆ ಇದು. ಯುದ್ಧ ನಡೆದ್ರೆ ಬಂದೂಕು ತೆಗೆದುಕೊಂಡು ಹೋಗ್ತೀರಾ ಅಂತ ಪ್ರಶ್ನೆ ಮಾಡಲಾಗಿದೆ. ಆಗ ಯುದ್ಧ ನಡೆದ್ರೆ ನಾನು ಇಂಗ್ಲೆಂಡ್ಗೆ ಹಾರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳಿ ಪಾಕ್ ಸಂಸದರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯುದ್ಧದಿಂದ ಮೋದಿ ಹಿಂದೆ ಸರಿತಾರಾ ಅಂತ ಮಾಧ್ಯಮದವರಿಂದ ಪ್ರಶ್ನೆಯನ್ನ ಕೂಡ ಮಾಡ್ಲಾಗತ್ತೆ. ನಾನು ಹಿಂದೆ ಸರೀರಿ ಅಂತ ಹೇಳಿದ ಕೂಡಲೇ ಮೋದಿ ಹಿಂದೆ ಸರಿದ್ ಬಿಡ್ತಾರಾ? ಸರಿಯಲ್ಲ ತಾನೆ? ನನ್ನ ಮಾತನ್ನ ಕೇಳೋದಕ್ಕೆ ಅವರೇನೋ ನನ್ನ ಚಿಕ್ಕಪ್ಪನ ಮಗನ ಅಂತ ಹೇಳಿ ಸಂಸದ ಉಡಾಫಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಅಂದ್ರೆ ಅಲ್ಲಿನ ಜನತೆಗೆ ಒಂದ್ ಕಡೆ ನಂಬಿಕೆ ಇಲ್ಲ ಪಾಕಿಸ್ತಾನದ ಮೇಲೆ, ಅಲ್ಲಿನ ರಾಜಕಾರಣಿಗಳ ಮೇಲೆ ಅನ್ನುವಂತಹ ಪ್ರಶ್ನೆ ಒಂದ್ ಕಡೆ ಆದ್ರೆ, ಪಾಕಿಸ್ತಾನದ ಸಂಸದರಿಗೆ ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ ನಂಬಿಕೆ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಯಾವ ರೀತಿಯಾಗಿ ಶಸ್ತ್ರಾಸ್ತ್ರಗಳನ್ನ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಅಣುಬಾಂಬು ಪ್ರಯೋಗವನ್ನ ಮಾಡ್ತೀವಿ ಅನ್ನುವಂತಹ ಬಡಾಯಿ ಕೊಚ್ಚಿಕೊಳ್ಳುವಂತಹ ಪಾಕಿಸ್ತಾನ, ನಿಮ್ಮ ಸಂಸದರು ಆಡ್ತಾ ಇರುವಂತಹ ಮಾತುಗಳನ್ನ ನೀವು ಒಮ್ಮೆ ಕೇಳಿಸ್ಕೊಂಡು ಪುನೀತರಾಗ್ಬಿಡಿ. ಒಂದು ವೇಳೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ಏನಾದ್ರೂ ಸಾರಿದ್ರೆ ಏನ್ ಮಾಡ್ತೀರಿ ಅಂತ ಹೇಳಿ ಮಾಧ್ಯಮದವರು ಪ್ರಶ್ನೆಯನ್ನ ಮಾಡ್ತಾರೆ ಸಂಸದರಿಗೆ. ಆಗ ನಾನು ಇಂಗ್ಲೆಂಡ್ಗೆ ಪಲಾಯನ ಆಗ್ತೀನಿ ಅನ್ನುವಂತಹ ಮಾತುಗಳನ್ನ ಕೂಡ ಆಡಿದ್ದಾರೆ ಪಾಕ್ನ ಸಂಸದ. ಈ ಒಂದು ಹೇಳಿಕೆ ಇದೀಗ ಸಾಕಷ್ಟು ವೈರಲ್ ಆಗ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ. ಸಂಸದ ಶೇರ್ ಅಫ್ಜಲ್ ಖಾನ್ ಮಾರ್ವತ್ ಅವರಿಗೆ ಪತ್ರಕರ್ತರು ಕೇಳಿದಂತಹ ಪ್ರಶ್ನೆಗೆ ಅವರು ಈ ರೀತಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಪಾಕಿಸ್ತಾನ ಏನ್ ಈಗ ಬಡಾಯಿಯನ್ನ ಕೊಚ್ಕೊಳ್ತಾ ಇದೆ, ಬಂಡಾಯವನ್ನ ಕೊಚ್ಕೊಳ್ತಾ ಇದೆ, ನಾವು ಹೀಗ್ ಮಾಡ್ತೀವಿ, ನಾವು ಹಾಗೆ ಮಾಡ್ತೀವಿ, ಪಾಕಿಸ್ತಾನ ಯುದ್ಧ ಇನ್ ಕೇಸ್ ಏನಾದ್ರೂ ಭಾರತ ಯುದ್ಧ ಸಾರ್ಬಿಟ್ರೆ ಪಾಕಿಸ್ತಾನ ಅದೆಲ್ಲದಕ್ಕೂ ಕೂಡ ಸನ್ನದ್ಧವಾಗಿದೆ, ನಮ್ಮ ಹತ್ರ ಶಸ್ತ್ರಾಸ್ತ್ರಗಳು ಕೂಡ ರೆಡಿ ಇದ್ದಾವೆ, ನಾವು ಅಡಗಿಸಿ ಇಟ್ಕೊಂಡಿದ್ದೀವಿ ಅನ್ನುವಂತಹ ಬಡಾಯಿ ಕೊಚ್ಕೊಳ್ತಾ ಇತ್ತು, ಒಣಜಂಬವನ್ನ ಮಾಡ್ತಾ ಇತ್ತು. ಈಗ ಪಾಕ್ನ ಸಂಸದ ಅಫ್ಜಲ್ ಖಾನ್ ಕೊಟ್ಟಿರುವಂತಹ ಹೇಳಿಕೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಪಾಕ್ ಮತ್ತೆ ಭಾರತದ ಮಧ್ಯೆ ಯುದ್ಧ ಆದ್ರೆ ನಾನು ಇಂಗ್ಲೆಂಡ್ಗೆ ಹೋಗ್ತೀನಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ.
और बतौर पाकिस्तानी अगर जंग बढ़ जाती है तो बंदूक लेकर बॉर्डर पर जाएंगे?
नहीं, अगर जंग बढ़ जाती है तो मैं इंग्लैंड चला जाऊंगा।
सर,
मरवत साहब, आप नहीं समझते कि इन हालात में मोदी साहब को थोड़ा सा बैकग्राउंड में जाना पड़ेगा या थोड़ा सा पीछे हटना पड़ेगा?
हैं?
इन हालात में आप नहीं समझते कि मोदी को थोड़ा सा पीछे जाना चाहिए ताकि हालात नॉर्मल हों?
मोदी मेरे खाला का बेटा है जो मेरे कहने से पीछे जाएगा?
और बतौर पाकिस्तानी अगर जंग बढ़ जाती है तो बंदूक लेकर बॉर्डर पर जाएंगे?
नहीं, अगर जंग बढ़ जाती है तो मैं इंग्लैंड चला जाऊंगा।
सर,
मरवत साहब, आप नहीं समझते कि इन हालात में मोदी साहब को थोड़ा सा बैकग्राउंड में जाना पड़ेगा या थोड़ा सा पीछे हटना पड़ेगा?
हैं?
इन हालात में आप नहीं समझते कि मोदी को थोड़ा सा पीछे जाना चाहिए ताकि हालात नॉर्मल हों?
मोदी मेरे खाला का बेटा है जो मेरे कहने से पीछे जाएगा?
और बतौर पाकिस्तानी अगर जंग बढ़
ಎರಡೂ ದೇಶಗಳ ಮಧ್ಯೆ ಇರುವ ಉದ್ವಿಗ್ನತೆಯನ್ನ ಕಡಿಮೆ ಮಾಡೋದಕ್ಕೆ ನರೇಂದ್ರ ಮೋದಿ ಹಿಂದೆ ಸರಿಬೇಕಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾರೆ. ಆಗ ಅವರು ಉತ್ತರವನ್ನ ಕೊಡ್ತಾರೆ, ಮೋದಿ ಅವರು ನನ್ನ ಮಾತು ಕೇಳ್ತಾರ, ಅವರೇ ನಮ್ಮ ಚಿಕ್ಕಪ್ಪನ ಚಿಕ್ಕಮ್ಮನ ಮಗನ ಅವ್ರು ನನ್ನ ಮಾತು ಕೇಳೋದಕ್ಕೆ ಅನ್ನುವಂತಹ ಮಾತುಗಳನ್ನಾಡ್ತಾರೆ.